ಕಮ್ಮಿ ಆಗ್ಯದ ರೀ.
ಹೆಂಗ್ರಿ?
ಎಲ್ಲಾರಿಗೆ ಎತ್ತಾಡ್ರಿ ಆಕಿ ಮೊಳಕಾಲ ಪಾಟಿ ತಿರುಸ್ತನ ಮೊಳಕಾಲಿ, ನನಗೂ ಮೊಳಕಾಲ ಪಾಟಿ ತಿರುಸ್ತನ ಅಂದಾಳ್ರಿ ಕೆಂದಾನವ.
ನಿಮಗೇನಿಲ್ಲ.
ಬಾಗಪ್ಪಜ್ಜ, ನಾವೇನ ಮನುಷ್ಯನ ಮ್ಯಾಗ ತಗೊಂಡಿಲ್ಲ.
ಇಲ್ಲ ಇಲ್ಲ.
ನಾವು ಜರಕರ ಮನುಷ್ಯನ ಮ್ಯಾಗ ತಗೊಂಡ್ರ ಮೊಳಕಾಲ ಪಾಟಿ ಅಲ್ಲ, ನಿನ್ನ ರುಂಡ ತಿರುಗಿಸ್ತೀವಿ ಇಲ್ಲಿ. ನಿಮ್ಮ ಮೊಳಕಾಲ ಪಾಟಿಗೆ ಅಟ್ಟ ಹೋಗಿದಿ ಕೋಳಿಗೆ ಹುಂಜಿನ ತಿರುಗಿದಂಗ.
ಹೌದಲ್ಲ?
ಹಂಗ ಹಂಗಿರಂಗಿಲ್ಲ, ಒಂದೊಂದದಾವ ಆತು ಕಟ್ಟಾವೆಲ್ಲ.
ಹೌದು.
ಹಾ.
ತುಂಬಿದ ಕೂಡ ತುಳ್ಕಂಗಿಲ್ಲ, ಹಂಗದಾರ ಅವ್ರು. ನಾವು ಹಂಗ
ಜಗ
ಹಂಗೇನು ಅನ್ಬೇಡಪ್ಪ.
ಇಲ್ಲ.
ಹಾ.
ಬಾಗಪ್ಪಜ, ಲಕ್ಷ ಕೊಟ್ಟ ಹಾಡ್ಕಿ ಮ್ಯಾಲ ಲಕ್ಷ ಕೊಟ್ಟ ಕೂತ್ ಕೇಳುದು ಮಾಡು.
ಹೌದಲ್ಲ?
ಸ್ಟೇಜ್ ಮ್ಯಾಲ ಕೂತ್ರ ಅಟ್ಟ ಹಾಡ್ಕಿ ಮ್ಯಾಗ ಲಬ್ದಿರ್ತದ ಹಿಂಗ್ಯಾನಿಲ್ಲ.
ಏನಿಲ್ಲಲ್ಲ.
ಹಾಡ್ಕಿ ಮ್ಯಾಗ ಲಕ್ಷ ಇತ್ತಪ್ಪ ಅಂತಂದ್ರ ಅದು ದಿಲ್ಲಿಯಾಗಿದ್ರು ಅದಕ್ಕೆ ಸುದ್ದಿ ಗೊತ್ತಾಗ್ತದ.
ಹೌದು, ಹೌದಲ್ಲ.
ನಾನು ಮೊಳಕಾಲ ಪಟ್ಟಿ ತಿರ್ಗ್ಯಾವ ನಿನ್ನು ಅಂತ ಹೇಳಿ ನಾ ಟೇಜ್ ಮ್ಯಾಗ ಒಟ್ಟ ಮಾತಾಡೇ ಇಲ್ಲ ಅದನ್ನ.
ಇಲ್ಲ.
ನಾ ಮಾತಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಮೊಳಕಾಲ ಪಟ್ಟಿ ತಿರುಗ್ಯಾವ ನಿಮ್ಮ ಗಂಡ ಹಾಡವ್ರು ಎಲ್ರಿ ಅಂತ ನಾವು ಇದನ್ನ ಮಾತಾಡಿಲ್ಲ.
ಇಲ್ಲ.
ಅದು ಹೆಂಗಾಗ್ಯದ್ರಿ, ಎಲ್ಲಿ ಬೇಕಾದಲ್ಲಿ ನಾನು ಹಾಡ ಹಚ್ಚಲತ್ತಾರಲ್ಲ ಈಗಟ ಎಲ್ಲ ಕಡೆ.
ಹೌದು, ಹೌದಲ್ಲ.
ಎಲ್ಲಿ ಹಾಡ್ಕಿ ಶುರು ಆಗೋಕ್ಕಿಂತ ಮೊದಲ, ನಾ ಹಾಡ್ಕಿ ಚಾಲೂ ಮಾಡೋಕ್ಕಿಂತ ಮೊದಲು ಇಲ್ಲಿ ಹಚ್ಚಿದ್ರ.
ಹೌದಲ್ಲ.
ಮೊಳಕಾಲ ಪಾಟಿ ತಿರುಗ್ಯಾವ ನಿಮ್ಮ ಗಂಡ ಹಾಡೋರು ಅಂತ ಒಂದ್ ಎರಡು ಸಲ ಅದ್ರೊಳಗೆ ಅಂದಿನ್ಲೇ.
ಹೌದು ಹೌದು.
ನಮ್ಮ ಬಾಗಪ್ಪಜ್ಜಾಗ ಈಗ ಕೂತಾಗ ಅದ್ ನಂಗೆ ಕೇಳಿಸ್ಯದ.
ಏ, ಇಲ್ಲ ಇಲ್ಲ.
ನಾ ನಿಮ್ಮ ಮೊಳಕಾಲ ಪಾಟಿ ತಿರ್ಗ್ಯಾವತ್ತ ಅದಿಲ್ಲ ಬಾಗಪ್ಪ.
ಏ, ಇಲ್ಲಪ್ಪ, ಇಲ್ಲ ಇಲ್ಲ.
ಹಾ?
ನಿಮಗಿಲ್ಲ ಅದು.
ಹೇಳ್ತಾನೆ ಕೇಳ, ಅವ್ರಿಗಿಲ್ಲ ಅಂದೇ ಇಲ್ಲ.
ಇಲ್ಲ.
ನಾ ಹೇಳಿಲ್ಲ ಬಾಗಪ್ಪಜ್ಜ ನಿಂಗ.
ಇಲ್ಲಪ್ಪ.
ಸತ್ಯ ಜಾಗನೊಳಗೆ ಕೈ ಎತ್ತಿ ಹೇಳ್ತೀವಿ ನಾವು, ಯಾವ ಮ್ಯಾಳಕ ಏನು ಮಾತಾಡ್ಬೇಕು ಅವತ್ತ ಕಟ್ಟ ಮಾತಾಡ್ತೀವ.
ಹೌದಲ್ಲ.
ಎಲ್ಲರಿಗೂ ಮಾತಾಡಂಗಿಲ್ಲ ಹಂಗ.
ಏ, ಹಂಗ ಮಾತಾಡ.
ಅತ್ತಾರ ಎಷ್ಟೋ ಮಂದಿ ಮಸಬಿನಾಳ ವಿದ್ಯಾರಿ ಭಾಳ ಬೆರಿಕಿ, ಬಾಯಿಲೆ ಭಾಳ ಹರಕ, ಯಾಕಡ್ರೆ ಮಾತಾಡ್ತಾಳ ಅಂತೇಳಿ.
ಹೌದು.
ಅವ ಕೈಲಿ ಆಗಲ್ಲದು, ನೋಡಲ್ಕಾಗ್ಲಾರ್ದು ಮಾತಾಡ್ತಿರ್ತಾವ.
ಮಾತಾಡ್ತಾವ ಮಾತಾಡ್ತಾವ.
ಕಚ್ಚು ನಾಯಿ ಬಗಳಂಗಿಲ್ಲ, ಬಗಳು ನಾಯಿ ಕಚ್ಚಂಗಿಲ್ಲ.
ಹೌದಲ್ಲ.
ಹಂಗ ತಿರುಗ್ಯಾಡಿ ಅದೇನತ್ತಾರಲ್ಲ ಊರಾಗ ತಿರುಗ್ಯಾಡಿ ತಿರುಗ್ಯಾಡು ನಾಯಿ ಅಂದ್ರೆ ಬ್ಯಾಟಿ ಮಾಡ್ತದನ?
ಹೌದು. ಏ, ಮಾಡುದಿಲ್ಲ ತಂಗಿ.
ಸೈರ್ಯದ ನಾಯಿ ಬ್ಯಾಟಿ ಮಾಡಕ್ ಆಗಂಗಿಲ್ಲ ಅದಕ್ಕೆ.
ಹೌದು, ಹೌದಲ್ಲ.
ಅದಕ್ಕೆ ಸಾಂಗ ಕಣ್ಣಲ್ಲಿ ನೋಡ್ಲಾಕ ನೋಡ್ಲಾಕ ಆಗ್ಲಾರ್ದನು ಹತ್ತಿರ್ತಾವ.
ಅತಾವ.
ಎಷ್ಟೋ ಕೈಲಿ ಏನು ಮಾಡ್ಲಾರ್ದಕ್ಕ ಆಗ್ಲಾರ್ದಕ್ಕೂ ಹತ್ತಿರ್ತಾವ.
ಹೌದು.
ಹಂಗ ಬಾಗಪ್ಪಜ ಒಂದೊಂದು ಮೇಳದವ ಆರಿಸಿಟ್ಟನ ಎತ್ತು ಹತ್ತು ಕಟ್ಟಾವೆಲ್ಲ.
ಏ, ಅವು ಅಟಲ್ಲ.
ನಿನಗೆ ಯಾಕಲ್ಲಕ್ ಹೋಗು ನಾವ?
ಅವ್ರಿಗೆ ಅಲ್ಲಾಕ್ ಬರುದಿಲ್ಲ.
ನೀನು ಬಂಗಾರದಿ, ಬಂಗಾರಕ್ಕೆ ಬಂಗಾರ ಅನ್ಬೇಕಾಗ್ಯದ.
ಹೌದು.
ಯಾಕ ಸುಮ್ಮ ಒಂದ್ ಲೆಕ್ಕ ನಿನಗೆ ನಾವು ಅವಂಗೊಂದು ಭ್ರಮೆ ಆಗ್ಯದ ರೀ.
ಹೆಂಗ್ರಿ?
ಎಲ್ಲಾರಿಗೆ ಎತ್ತಾಳ್ರಿ ಆಕಿ ಮೊಳಕಾಲ ಪಾಟಿ ತಿರುಸ್ತನ ಮೊಳಕಾಲಿ, ನನಗೂ ಮೊಳಕಾಲ ಪಾಟಿ ತಿರುಸ್ತನ ಅಂದಾಳ್ರಿ ಕೆಂದನವ.
ಏ, ನಿಮಗೇನಿಲ್ಲ.
ಬಾಗಪ್ಪಜ, ನಾವೇನ ಮನುಷ್ಯನ ಮ್ಯಾಗ ತಗೊಂಡಿಲ್ಲ.
ಇಲ್ಲ ಇಲ್ಲ.
ನಾವು ಜರಕರ ಮನುಷ್ಯನ ಮ್ಯಾಗ ತಗೊಂಡ್ರ ಮೊಳಕಾಲ ಪಾಟಿ ಅಲ್ಲ, ನಿನ್ನ ರುಂಡ ತಿರುಗಿಸ್ತೀವಿ ಇಲ್ಲಿ. ನೀ ಮೊಳಕಾಲ ಪಾಟಿಗೆ ಅಟ್ಟ ಹೋಗಿದಿ ಕೋಳಿಗೆ ಹುಂಜಿನ ತಿರುಗಿದಂಗ.
ಹೌದಲ್ಲ.
ಹಂಗ ಇರಂಗಿಲ್ಲ, ಒಂದೊಂದು ಅದಾವ ಆತು ಕಟ್ಟಾವೆಲ್ಲ.
ಹೌದು.
ಹಾ.
ತುಂಬಿದ ಕೂಡ ತುಳ್ಕಂಗಿಲ್ಲ, ಹಂಗದಾರವ ಅವ್ರು. ನಾವು ಹಂಗ.
ಜಗತ್ತೆ ಕಾನಸಿದಿ ಜಗದಂಬ,
ಮಂತ್ರದಿಂದ ಮಾಡಿ ಇಟ್ಟಿದೆ ಬಿಂಬ.
ಮಂತ್ರದಿಂದ ಮಾಡಿ ಇಟ್ಟೆ ಬಿಂಬ.
ಆ.
ಏ ನಿನ್ನ ಬಿಟ್ಟ ನಾ ಹುಡುಕಿ
ನೋಡಿದರ ಇಲ್ಲ ಮತ್ತ ಒಬ್ಬ.
ತಳದ ಒಳಗ
ಇಲ್ಲ ಮತ್ತ ಒಬ್ಬ.
ಬಾಗಪ್ಪಜ
ಇಲ್ಲ ಮತ್ತ ಒಬ್ಬ. ಗಿಯಗ ಗಿಯಗ ಗಿಯ.
ಏ ನಿನ್ನ ಬಿಟ್ಟ ನಾ ಹುಡುಕಿ
ನೋಡಿದರ ಇಲ್ಲ ಮತ್ತ ಒಬ್ಬ.
ತಳದ ಒಳಗ ಎಲ್ಲೋ ಮತ್ತ
ಇಲ್ಲ ಒಬ್ಬ. ಗಿಯಗ ಗಿಯಗ ಗಿಯ.
ಪೂರ್ವದಲ್ಲಿ ಎತ್ತು
ನೀರಲಂಬ.
ಒಳಗ ಬಿದ್ದ
ಅಳತಿದ ನಿಮ್ಮ ಸಾಂಬ.
ಒಳಗ
ಬಿದ್ದ ಅಳತಿದ ನಿಮ್ಮ ಸಾಂಬ. ಆ.
ಏ ಜಲ ಮುರದ ನೆಲ ಮಾಡಿ ಮೇಲೆ
ಕೊತ್ತಿದಾಳೋ ರಂಬ.
ನೆತ್ತಿಯ ಮ್ಯಾಲ
ಕೊತ್ತಿದಾಳೋ ರಂಬ.
ಎದಿಯ ಮ್ಯಾಲ ನಿತ್ತಿದಾಳು
ರಂಬ. ಗಿಯಗ ಗಿಯಗ ಗಿಯ.
ಏ ಜಲ ಮುರದ ನೆಲ ಮಾಡಿ ಮೇಲೆ
ಕೊತ್ತಿದಾಳೋ ರಂಬ.
ನೆತ್ತಿಯ ಮ್ಯಾಲ
ಕೊತ್ತಿದಾಳೋ ರಂಬ.
ಎದಿಯ ಮ್ಯಾಲ ನಿತ್ತಿದಾಳು
ರಂಬ. ಗಿಯಗ ಗಿಯಗ ಗಿಯ.
ಬಾಳಿಗೆರಿ ಊರ
ಐತಿ ಜಂಬ, ದೇವಿ ನಿನ್ನ ಗುಡಿಯ ಕಲ್ಲ ಕಂಬ, ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ.
ಏ ವಸ್ತದಪ್ಪನ ನಿನ್ನ ನೆನೆಯತಾನ
ಒಲಿಯವ್ವ ಜಗದಂಬ.
ತಾಯಿ ನನಗ
ಒಲಿಯವ್ವ ಜಗದಂಬ. ಮೂರು ಮಂದಿಗೆ ಒಲಿಯವ್ವ ಜಗದಂಬ. ಗಿಯಗ, ಗಿಯಗ, ಗಿಯ.
ಅಪ್ಪನ ನಿನ್ನ ನೆನೆಯತಾನ
ತಾರ ಒಲಿಯವ್ವ ಜಗದಂಬ, ಇವತ್ತು ಒಲಿಯವ್ವ ಜಗದಂಬ.
ಗಂಡ ಹಣನು
ಒಲಿಯವ್ವ ಜಗದಂಬ. ಗಿಯಗ, ಗಿಯಗ, ಗಿಯ, ಆ.
ಏನ್ ಕೇಳ್ತಾನ್ರಿಪ್ಪ ಬಾಗಪ್ಪಜ್ಜ?
ಏನೇನ್ ಹೇಳ್ಕೊತ ಬಂದಾರ ನೋಡ್ರಿ.
ಈಗ ಬರೋಬರಿ ಟೈಮ್ ಹೆಚ್ಚು ಕಮ್ಮಿ.
ಹಾ, ಐದಾಯ್ತು.
ಐದಾಗ್ಯದ.
ಆಗೈತಿ, ಆಗೈತಿ.
ಇನಕ ತಕ ವಾದ ಏನ್ ಮಾಡಿದ್ರಿ?
ಏನ್ ಮಾಡಿದ್ರಿ?
ನಮ್ಮ ಅಪ್ಪ ದೊಡ್ಡವ, ಪರಮಾತ್ಮ ದೊಡ್ಡವ, ಅಜ್ಜ ದೊಡ್ಡವ, ಮುತ್ಯ ದೊಡ್ಡವ, ಅವ್ವ ಕಮ್ಮಿ ಅಂತ ಹೇಳ್ಕೊತ ಬಂದ್.
ಹೌದು, ಹೌದಲ್ಲ ಯವ್ವ.
ಈಗ ಬಂದ್ ಇನಕ ಸಂದಿಗೆ ಒಂದು ಮಾತಂದ್ರ ಅವ್ರು.
ಏನಂದ್ರಿ ದ್ರೌಪದಿದ?
ದ್ರೌಪದಿ ನಮ್ಮ ಪಾರ್ಟಿಕ್ಕಿದಾಳಕಿ ಅಂತ ಹೇಳಂದ್ರಿ.
ಏ, ಹೇಳಿದ್ರಲ್ಲ.
ಹಂಗ್ಯಾಕ್ರಿ ಬಾಗಪ್ಪಜ್ಜ, ತಲಿಗಿಲಿ ಕೆಟ್ಟದನ್ರಿ?
ಈಗ ಬರ್ಬರ್ತ ಬರ್ಬರ್ತ.
ಒಟ್ಟ ಹೆಣ್ಣು ಕಮ್ಮಿ ಐತಿ ಅಂತ ವಾದ ಮಾಡೀರಿ.
ಹೌದಲ್ಲ.
ದ್ರೌಪದ ಹೆಂಗ್ ನಿಮ್ಮ ಪಾರ್ಟಿಗೆ ಆಗ್ತಾಳಕಿ? ಪಾರ್ವತಿ ಅವತಾರ ಐತಿಕಿದ.
ಹೌದಲ್ಲ ತಂಗಿ.
ಇದು ಹೆಂಗ್ರಿ?
ಹೆಂಗ್ರಿ?
ಹಳ್ಳಕ್ಕಾದ್ರ ಆಂಬಲಿ, ಗಟ್ಟಿ ಆದ್ರ ರೊಟ್ಟಿ.
ಹೆಂಗತ್ರಿ?
ಹೊತ್ತು ಹೊಂಡದಂಗ, ಹೊತ್ತು ಹೊಂಡದಂಗ ತಮ್ಮ.
ಹಂಗಾರೆ ಮಾಡಿ ಮಿಳಪ್ ಮಾಡ್ಕೊಂಡು ಹೋಗುದು, ಉಡ್ಯಾಗ ಹಾಕೊಂಡು ಹೋಗ್ಬೇಕನವ.
ಉಡ್ಯಾಗ ಹಂಗಿಲ್ಲ ಅದ.
ಅದು.
ನೀವು ಶರಣಾಗಿ ಬರ್ರಿ, ನಾ ಹಾಕೋತನ ಉಡ್ಯಾಗ. ನಾನೇನು ಉಡ್ಯಾಗ ನೀವು ಹಾಕೋತೀರಿ?
ಇಲ್ಲ.
ಆದಿಶಕ್ತಿ ಅವತಾರ ಐತಿ ನಂದ, ಬೇಕತ್ ಬರ್ರಿ ನೀವು ಮಕ್ಳ ತುಡಿಯ ಹಾಕೋತನ.
ಹೌದು, ಹೌದಲ್ಲ.
ಮತ್ತ ಹುಯ್ಕತ್ ಬಂದ್ರೆ ದುರ್ಗೋನ್ ಮುಂದೆ ಕ್ವಾಣಿನ ಹಲಾಲ್ ಆದಂಗ ಮತ್ತಿದು.
ಹೆಂಗತಿ? ನಮ್ಮ ಸೂರ್ಯ ಮಾಸ್ತರ್ಗ ಒಂದು ಕೇಳ್ಯಾರ ಅವ್ರು.
ಏನತ್ತ?
ಯಮನಿಗ ಕಾಲ್ ಕಟ್ಟಿ ಒಗದಾರು, ಎಲ್ಲಿ ಒಗದಾರು ಅಂತ ಕೇಳ್ಯಾರ.
ಕಾಲ ಕಟ್ಟಿ ಒಗದಾರತ್ತ?
ಹಾ, ಹಾ.
ಕಾಲ ಕಟ್ಟಿ ಒಗದಾನಲ್ಲೇ ಒಬ್ಬ.
ಯಾರು?
ರಾವಣ.
ಹಾ, ಒಗದ ಖರೆ ಐತ್ಲ.
ರಾವಣ ಒಗದಾನ ಬಿಟ್ಟ ಹಿರಣ್ಯ ಕಶ್ಯಪ್ ಒಗದಾರ.
ಹೌದಲ್ಲ.
ನವಗ್ರಹಗಳು ಅಷ್ಟು ದಿಕ್ಕು ಪಾಲಕರು 33 ಕೋಟಿ ದೇವಾನಿತ್ಯವ್ರ ಅವ್ರ ಮನ್ಯಾಗ ಬಂದು ಕೆಲಸ ಮಾಡ್ತಿದ್ದು.
ಹೌದು, ಹೌದಲ್ಲ.
ರಾವಣ ಆಗ್ಲಿ ಯಾವಾಗ ಒಗದಾನಂದ್ರ?
ಯಾವಾಗ ತಂಗಿ?
ತನ್ನ ಈ ಏನ ರಾಮನ ಕಡೆದಿಂದ ಇವಂಗ ವದಾಗುತ್ತದೆ ಅನ್ನೋದು ಗೊತ್ತಿತ್ತಲ್ಲ.
ಹೌದಲ್ಲ.
ಆ ಟೈಮ್ದಾಗ ಒಂದು ಅಗದ ಮಾಡ್ಯಾನ.
ಏನ್ ಮಾಡ್ಯಾನು?
ನವಗ್ರಹಗಳನ್ನ ಎಲ್ಲ ತಗಂದ ಪೆಂಟುಣಿಗೆ ಮಾಡಿ ಏರ್ತಿದ್ದ.
ಹೌದವ.
ಅದು ರಾವಣ.
ಅದು ರಾವಣ.
ಹೌದಲ್ಲ.
ಮತ್ತಿನ ಹಿರಣ್ಯ ಕಶ್ಯಪ ಅಷ್ಟ ದಿಕ್ಕ ಪಾಲಕರನ್ನ ಎಲ್ಲ ತನ್ನ ಬಂದಿಖಾನೆದೊಳಗೆ ಒಗದಿದ್ದ.
ಏನ್ ಮಾಡ್ತಿದ್ರು? ಹೌದಲ್ಲ.
ಎದಕ್ಕೆ ಹೇಳು?
ಎದಕ್ರಿ?
ವಿಷ್ಣುನ ವಧ ಮಾಡು ಸಂಬಂಧ ಅಷ್ಟು ದಿಕ್ಕ ಪಾಲಕರನ್ನೆಲ್ಲ ತಂದ ಬಂದಿಖಾನೆದೊಳಗದಿದ್ದ. ಅಷ್ಟು ದಿಕ್ಕ ಪಾಲಕರೊಳಗೆ ಯಮರಾಜನೋ ಒಂದು ದಿಕ್ಕದ ಪಾಲಕರನದಾನ.
ಹೌದವ.
ಅಷ್ಟು ಎಂಟು ದಿಕ್ಕ ಪಾಲಕದೊಳಗೆ ಯಮಧರ್ಮ ಸಹಿತ ಒಂದು ದಿಕ್ಕಿನ ಪಾಲಕದಾನ.
ಅದಾನ, ಅದಲ್ಲ.
ಅವನ್ ಸಹಿತ ಯಾವ ಹಿರಣ್ಯ ಕಶ್ಯಪ ಸಹಿತ ಬಂದಿಖಾನೆದೊಳಗೆ ಹೋಗದಿದ್ದ.
ಹೌದು.
ಏನೋ ನಮಗ ತಿಳಿದಟ್ಟು ಹೇಳಿ ಭಾಗವಜ.
ಖರೆ ಐತಲ್ಲ.
ಈಗ ಒಂದು ಮಾತು ಕೇಳ್ಯಾರಿ.
ಏನಂತ್ರಿ?
ಯಾವ ಕೃಷ್ಣ ಪರಮಾತ್ಮ ಕೊರವಂಜಿಯಾಗಿ ಬಂದಾಗ ಸತ್ಯಭಾಮಿ ಯಾಕೆ ಕೂನ ಹಿಡ್ದಿಲ್ಲ ಅಂತ ಹೇಳಿದ್ಯಾ ಅಜ್ಜಾನಿ?
ಹಾ ಹಾ. ಏ, ಹೇಳ್ಯಾರಲ್ಲ, ಸತ್ಯವಾದ ಮಾತಿದು.
ಸತ್ಯಭಾಮಿ ಕೂನ ಹಿಡಿಬೇಕಾಗಿತ್ತು, ಹಿಡದೇ ಇಲ್ಲ ನೀವು. ನಿನ್ನ ಗಂಡನ ಹೆಂಗ್ ಕೂನ ಹಿಡ್ದಿಲ್ಲ ಅಂದಿ?
ಹೌದಲ್ಲ.
ಬಾಗಪ್ಪಜ್ಜ, ಕೂನ ಹಿಡ್ದಾಳಕಿ.
ಹಿಡ್ದ.
ದೂತಿ ಹೇಳ್ತದ.
ಏನಂತ?
ಏ ಕೊರವಂಜಿ, ನಮ್ಮ ಮನ್ಯಾಗ ರಾಣಿ ಬಾ ಅಂದಾಳ್ ನಿನಗ ತಂದಾಗ.
ಹೌದಲ್ಲ.
ಇವ ಬಂದ ಕೊರವಂಜಿಯಾಗಿ ಬಂದ ನಿತ್ತಿ ಹೊರಗ.
ಹ್ಞೂ, ತಲೆ ಮೇಲೆ ಒಂದು ಬುಟ್ಟಿ ಇಟ್ಕೊಂಡು.
ಬಾಗಲಾಗ ಒಂದ ಗಂಡು ಕೂಸಿನ ತಗೊಂಡ ಮೈ ತುಂಬ ಸೀರೆ ಉಟ್ಟಿದ್ದ. ಅಲ್ಲಿಗೆ ಇಲ್ಲಿ ಕುಬಸ ತೊಟ್ಟಿದ್ದ.
ಹುಟ್ಟಿದ್ದು ಮಾತು ಹಾಡ್ಕೊತ ಬಂದಾನ.
ಕೆಟ್ಟ ಮಾಡಿ ಬಂದ.
ಬಂದು.
ಇವ ಕೊರವಂಜಿ ಆದಂತ ಕೃಷ್ಣ ಒಂದು ಮಾತು ಹೇಳ್ದ.
ಏನಂತ?
ನಾನು ನಿಮ್ಮ ಸತ್ಯಭಾಮ ರಾಣಿ ಕರ್ದಾಳ, ಒಳಗೆ ಬರ್ತಾನಿಲ್ಲ ನಂಗಿಲ್ಲ.
ಹೌದಲ್ಲ.
ನನ್ನ ಕಾಲು ತೊಳೆದ ಒಳಗೆ ಕರ್ಕೊಂಡ್ರ ಬರ್ತಾನೆ, ಇರ್ಲಿಕ್ಕ ಬರಂಗಿಲ್ಲ.
ಹೌದು ಹೌದ.
ಹಾ.
ಮುಂದೇನಾಯ್ತು ತಂಗಿ?
ನನ್ನ ಕಾಲ ತೊಳಿಬೇಕ.
ಹೌದಲ್ಲ.
ಕಾಲು ತೊಳೆದ್ರ ಅಟ್ಟ ಒಳಗೆ ಬರಕ್ಕಿರ್ಲಿಕ್ಕ ಬರಂಗಿಲ್ಲ ಅಂದಳಕಿ.
ಅಂದಾಗ.
ಈಕೆ ಸತ್ಯಭಾಮಿ ಅಂದಳು.
ಏನಂತ?
ಕೃಷ್ಣ ಪರಮಾತ್ಮಗ ಪಟ್ಟದ ರಾಣಿ ಅದನ್ನೇ ಎಂಟು ಮಂದಿ ಒಳಗೊಬ್ಬಾಕಿ.
ಹೌದಲ್ಲ.
ಈ ಕೊರವಂಜಿ ಕಾಲು ತೊಳಿಲಿ ಹಾನ?
ಹೌದು.
ಅಂದಳು. ಅವಾಗ ಅಂದವ, ಕಾಲ ತೊಳೆದ್ರ ಒಳಗೆ ಬರಕ್ಕಿರ್ಲಿಕ್ಕ ಬರಂಗಿಲ್ಲ.
ಹಾ ಹಾ. ಹೌದು ಹೌದಲ್ಲ.
ಅಂದಾಗ ಯಾವಾಗ ಕಾಲ ತೊಳಿಲಕ್ ಹೋದಳಲ್ಲ ಸತ್ಯಭಾಮಿ, ಕಾಲ ಮ್ಯಾಗ ಕೈ ಆಡಿಸ್ಲಾಕತ್ತಳು, ಕಾಲಾಗಿರುವಂತ ಪದ್ಮ ಹತ್ತಕಿಗೆ.
ಏನಾಯ್ತವ? ಹೌದು. ಹ್ಞೂ, ಹೊಳಿತಿತ್ತ ಥಳ ಥಳ ಥಳ.
ಕೃಷ್ಣ ಪರಮಾತ್ಮನ ಕಾಲಾಗಿನ ಪದ್ಮ ನೋಡಿಕಿಸಿಂದ ಕಂಡಿಡ್ದಾಳ, ಇವ್ ನನ್ನ ಗಂಡದಾನ ಅಂತ ಹೇಳಿ.
ಹೌದಲ್ಲ.
ಆಕೆ ಗಂಡ ಏನ ಕೂನ ಹಿಡ್ದಿಲ್ಲ ಅಂದಿ.
ಹಾ ಹಾ.
ಕೂನ ಹಿಡ್ದಾಳ್ರಿ ಆಕೆ.
ಹೌದು ಹೌದು.
ಕೂನ ಹಿಡ್ದ ಅವಾಗ ಅಂದಳ, ಏ ದೂತಿ, ಇವ ನನ್ನ ಗಂಡ ಇದ್ದದ ಖರೆ.
ಹೌದಲ್ಲ.
ಬೇರೆ ಕಾಣಕತ್ತ.
ಅವಾಗ ದೂತಿ ಒಂದು ಮಾತಂದತಿ ಅಲ್ಲಿ.
ಏನಂತ?
ಯಾನ ಸೀರ್ಯಾರ ಮೇಲೆ ಸೀರ್ಯಾರು ಮನಸ್ಸು ಮಾಡ್ರ ಗಣಸರಲ್ಲಿ ಹೋಗುದತ್ತ, ಆ ಮಾತಿಗೆ ಬಂದೈತಿ ನೋಡದು.
ಹೋರಿ ನೀವು ಎಲ್ಲ ದುಬೈಕ್ ಗಂಡಸರು. ದುಬೈಕ್ ಹೋರಿ ನೀವು.
ದುಬೈಕ್ ಬೇಡ, ಮದರಿ ಕಳ್ಸ್ರಿ ಇವ್ರು ನಾಲ್ಕು ಮಂದಿ ಆ ಕಡೆ ಹೋಗ್ಲಿ.
ಮದ್ರಿ ಕಳ್ಸುರ ಮದ್ರಿ ಹೋಗುತ್ತೆ.
ಮದರಿ ನಮ್ಮ ಕೈಯಾಗ ಸಿಕ್ಕ ಒದರಿ, ಓಡಿ ಹೋಗಿ ಬೆದರಿ.
ಹೌದು ಹೌದು.
ಎಲ್ಲಿ ತೆಗ್ದಿದ್ದನು ಕುದುರಿ?
ಹೌದಾ?
ಹಂಗ
ಹಾ.
ನೀ ಬಾಕ್ಕಳು ಸುಡು ಸುಡು ಚಾಕ್ ಅವ್ರಿಗೆ ಇನ್ನಟ್ಟಿನ ಹೊತ್ತು ಹೊಂಡ್ಲಾಕ ಬಂದೈತಿ. ಹಳ್ಳ ದಂಡ್ಯಾಗ ತಂದು ಹಚ್ಚೇರಿ ನಡುಗ ಹತ್ತಿದ ಒಳಗ.
ಹೌದು ಹೌದಲ್ಲ.
ಅದಕ್ಕೆ ಇರಲಿ.
ಹಾ.
ಸತ್ಯಭಾಮ ಇದ್ದಕ್ಕೆ ಕೂನ ಹಿಡ್ದಾಳ ಗಂಡನ ಕಾಲಾಗಿನ ಪದ್ಮ ನೋಡಿ.
ಹೌದು.
ಇದು ಬರೋಬರಿ ತಂಗಿ.
ಇದು ಒಂದೇ ಮಾತ.
ಹಾ ಹಾ.
ಮತ್ತ ಇನ್ನೊಂದು ಮಾತು ಕೇಳಿದಿವ್ರು ನಾವು.
ಮತ್ ಏನಂತ ಕೇಳಿದೇವ ನಾವು?
ಕೃಷ್ಣ ಪರಮಾತ್ಮಗ ಯಾರು ಸೀರೆ ಕೊಟ್ಟಾರತ್ ಕೇಳಿನ.
ಏ, ಕೇಳಿದ್ದೇವ್ರಲ್ಲ.
ತರಕಾರಿ ಅದು.
ತರಕಾರಿಲ್ಲ.
ಹಾ ಹಾ.
ಹಾ.
ಇರ್ಲಿ, ಅವ್ರದವ್ರ ಸಂಗಾಟ ಇರ್ಲಿ.
ಹಾ.
ಈಗ ಎಲ್ಲಿಗೆ ಬಂದಾರು?
ಎಲ್ಲಿಗೆ ಬಂದಾರಿ ಸಿದ್ಧ?
ಸಿದ್ಲಿಂಗ ಮಹಾರಾಜ.
ಹಾ, ಇಲ್ಲಿಗೆ ಬಂದಾರ ಈಗ ಚರಿತ್ರೆ
ಹಚ್ಚಾರಿ.
ಚರಿತ್ರೆಗೆ ಬಂದ್ ಹತ್ಯಾರ.
ನಾವು ಹೋಗುನು ಅವ್ರಂಗ.
ಅದಕ್ಕ ದೈವದ ಅಪ್ಪಣೆ ತಗೋಬೇಕಾಗ್ಯದ ರೀ.
ಹಾ, ಅಪ್ಪಣೆ ತಗೊಳ್ಳಲ್ಲ.
ಚರಿತ್ರೆ ಹಿಡಿ ಅಂದ್ರೆ ರೀ, ನಾವು ಒಂದು ಖ್ಯಾಲಿ ಚರಿತ್ರೆ ಹಿಡಿತೀವಿ.
ಹಿಡಿತೇವ್.
ವಾದಿ ಹೋಗ್ಲತ್ತೀರಿ.
ಇದ ಹೋಲಿ.
ಹಾ ರೀ. ಆ ಕಡೆ ಹೋಗುನ್ರಿ.
ನೀರ್ ನೀರಕಾರ ಆಚೆ ಕಡೆ. ಹಾ.
ಈಗ ಎಲ್ಲಿ ಬಿಟ್ಟಿದ್ದೀರಿ ಪದ?
ಎಲ್ಲಿಗೆ ತಂದ್ರೆ ಹಚ್ಚಿದ್ದೇವ್ರಿ?
ಆಗೋ ಇಲ್ಲ ಅಂತ ಈಗೋ ಇಲ್ಲ ಅಂತ ಸುಳ್ಳ ಯಾಕೆ ಹೇಳ್ತಿ?
ಹೌದು ಹೌದಲ್ಲ.
ನಿರಾಕಾರ ನಿರಗುಣದ ಅಚ್ಚಿ ಕಡೆ ಇದ್ದಾಳ ಆದಿಶಕ್ತಿ.
ಹೌದು.
ಪದ ಇಟ್ಟು ಬಂದಿದೀವಿ ನಾವು.
ಇಟ್ಟಿದ್ದೇವ್ರಲ್ಲ.
ಅದರ ಜವಾಬ ಬಾಗಪ್ಪ ಪದ್ಯದೊಳಗೆ ಏನೇನೋ ಮಾಡ್ಕೋತ ಬಂದ್ರ ಅವ್ರು.
ಹಾ.
ನಿರಾಕಾರಕ್ಕೆ ಹೋಗಿ ಮುಟ್ಟಿಲ್ರಿ ಬಾಗಪ್ಪ.
ಎಲ್ಲ.
ಅಂತರಾಗ್ಯದರಿ.
ಹೌದು ಹೌದು.
ಈಗ ಪರಮಾತ್ಮದಿಂದ ಸೃಷ್ಟಿ ಉತ್ಪನ್ನ ಆಗೈತಿ ಅಂತ ನೀವು ಹೇಳ್ಕೊತ ಬಂದರಿ.
ಈಗ ಹೇಳ್ಕೊತ ಬಂದ್ರಲ್ಲ.
ಶಕ್ತಿದಿಂದ ಸೃಷ್ಟಿ ನಿರ್ಮಾಣ ಆಗೈತಿ ಅಂತ ನಂದ ವಾದ ಐತಿ.
ಹೌದು, ಬರೋಬರಿ ಐತಲ್ಲ.
ಆದಿಯುಗ ಹಿಡದ ಆದಿಶಕ್ತಿ ಇದ್ದ.
ಹೌದಾ?
ಏ ಓದಿ ನೋಡ ವೇದಿನ ಗೊಟ್ಟ, ವಾದ ವಿವಾದ ನಡೆಸೇದಿ ಆಡಮೋಟ. ಇಂಥ ಗಂಡ ಹಾಡಂಗ ನೋಡಿನಿ ಘಟ್ಟ. ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ,
ಹೌದಾ?
ಏ ಬಲ್ಲವ್ರ ಅಂತಾರ ಆಡಮುಟ್ಟ, ಕೇಳ ಕಿವಿ ಕೊಟ್ಟ.
ಆಗ
ಏ ಬಲ್ಲವ್ರ ಅಂತಾರ ಆಡಮುಟ್ಟ, ಕೇಳ ಕಿವಿ ಕೊಟ್ಟ.
ಕಿವಿ ಕೊಟ್ಟ. ಆಗ
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ
ಹೌದು.
ಏ ಪಾರ್ವತಿ ಮಗನಾದ ನೀಲಕಂಠ. ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ. ಕತ್ತಿ ಗೊತ್ತ ಇಲ್ಲದ ತಗಿ ಬ್ಯಾಡ ತಗಿ ಬ್ಯಾಡ ತಂಟ.
ತಂಟ,
ಏ ಹರದಿ ಹೃದಯದಿ ಹರ ಜನಿಸಿದ ಖಾರೆ.
ಏನಾಯ್ತವಾ?
ಏ ನಿನಗೇನ ಗೊತ್ತದು ಗರ್ವೇ, ಕೇಳ ಕಿವಿ ಕೊಟ್ಟ.
ಆಗ
ಏ ನಿನಗೇನ ಗೊತ್ತದು ಗರ್ವೇ, ಕೇಳ ಕಿವಿ ಕೊಟ್ಟ.
ಆಗ
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ. ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ. ನಾರಾಯಣ ಹುಟ್ಟಿ
ಬಂದ.
ಹೌದಾ?
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿಯ.
ಹಡಿ.
ಏ ಶಕ್ತಿ ಪುರಾಣ ಹಿಂಗ ಬರದೇಟ. ಆಕಿದಿಂದ ಬ್ರಹ್ಮ ಅದು ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟಪಾಟ. ಏ ನಾರಿ ಮಣಿಯಿಂದ 1008 ಬ್ರಹ್ಮಾಂಡ.
ಮತ್ತೇನೈತವ?
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳು ನೀ ಸ್ಪಷ್ಟ.
ಬರದೇಟ. ಆಗ.
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳು.
ಬರದೇಟ. ಸ್ಪಷ್ಟ.
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ.
ಬಗಲಾಗ ಬಗಲ ತಾಯಿ ಬಗಲಾಗ.
ಕೂಡಿ ಉಂಡಾರ್ ಒಂದೇ
ಅಗಲಾಗ ಆಗ.
33 ಕೋಟಿ ದೇವತೆಯರೆಲ್ಲ ತಗಲ್ಯಾರ ತಾಯಿ.
ತೊಗಲಾಗ ತೊಗಲ ತಾಯಿ ತೊಗಲಾಗ.
ಅಗಮ ನಿಗಮ ಭೂಗೋಲ.